ಮೊಬೈಲ್ ಮಾರಾಟದಿಂದ 14 ವರ್ಷಗಳಿಗೂ ಅಧಿಕ ಅನುಭವ ಹೊಂದಿರುವ Maxtel ಶೋರೂಮ್ ಇಂದು ಒಪ್ಪೋ ಫೋನ್ನ ಹೊಸ ಮಾಡೆಲ್ನ ಲಾಂಚ್ ಮಾಡಿದೆ. Maxtel ಸುಮಾರು 12 ಶಾಖೆಗಳನ್ನು ಹೊಂದಿದ್ದು, yelahanka ಶಾಖೆಯಲ್ಲಿ ಇಂದು Oppo Reno 14 – 5G ಮೊಬೈಲ್ನ ಗ್ರ್ಯಾಂಡ್ ಆಗಿ ಲಾಂಚ್ ಮಾಡಲಾಯಿತು. ಹೊಸ ಮೊಬೈಲ್ ಲಾಂಚ್ ಇವೆಂಟ್ನಲ್ಲಿ ಹಲವಾರು ಗ್ರಾಹಕರು ಸೇರಿ ಉತ್ಸಾಹವನ್ನು ತೋರಿಸಿದರು.
ತುಂಬ ವರ್ಷದಿಂದ ಬರ್ತಾ ಇದ್ದೀನಿ, ಸುಮಾರು 20 ವರ್ಷ ಆಯಿತು. I think ಅದು ಓಪನ್ ಆಗಿ ಸುಮಾರು 23 ವರ್ಷದಿಂದ ಸರ್ವಿಸ್ ಕೊಡ್ತಾ ಇದ್ದಾರೆ. bengaluru ಲ್ಲಿ ಸುಮಾರು ನಾಲ್ಕು ಔಟ್ಲೆಟ್ ಇದೆ ಅವ್ರದ್ದು. ವೆರಿ ಟ್ರಸ್ಟ್ ವರ್ತಿ. ಸುಮಾರು 20 ವರ್ಷದಿಂದ ನಾನು ಸುಮಾರು ಒಂದು ಏಳು ಫೋನ್ ತೊಗೊಂಡಿದ್ದೀನಿ. ನನಗಾಗಲಿ ನನ್ನ ಫ್ಯಾಮಿಲಿ ಆಗಲಿ ಇಲ್ಲಿಂದನೇ ತೊಗೊಂಡಿರೋದು. ಸರ್ವೀಸು ಸೂಪರ್ ಫಾಸ್ಟ್ ಸರ್ವೀಸು. ಚಿಕ್ಕ ಪುಟ್ಟದಾದರೆ ಒನ್ ಅವರಲ್ಲೇ ಸರ್ವಿಸ್ ಮಾಡಿಕೊಡ್ತಾರೆ. ಸ್ವಲ್ಪ ಮೇಜರ್ ಇದ್ದರೆ ಬೆಳಗ್ಗೆ ಕೊಟ್ಟರೆ ಸಾಯಂಕಾಲವರೆಗೂ ಫೋನ್ ರಿಟರ್ನ್ ಕೊಟ್ಬಿಡ್ತಾರೆ. ಬೇರೆಯವರಾದರೆ 2 ದಿವಸ 3 ದಿವಸ ಅಂತಾರೆ. ಇಲ್ಲಿ ಸರ್ವಿಸ್ ಚೆನ್ನಾಗಿದೆ. ಆಮೇಲೆ ಪ್ರೈಸು, ನಾವು ಇವಾಗೆಲ್ಲ ಸುಮಾರು ಜನ ಆನ್ಲೈನ್ ತೊಗೋತಾರೆ, ಬಟ್ ಆನ್ಲೈನ್ಗಿಂತ ಒಳ್ಳೆ ಪ್ರೈಸು. ನಾವು ಆನ್ಲೈನ್ಗಿಂತ ಒಳ್ಳೆ ಪ್ರೈಸು. ಆನ್ಲೈನಲ್ಲಿ ಸುಮಾರು ಕ್ಯಾಶ್ ಬ್ಯಾಕ್ ಅಂತ ಇರುತ್ತೆ, ಇವರು ಕ್ಯಾಶ್ ಬ್ಯಾಕ್ ಕೊಡ್ತಾರೆ. ಸೊ ಬೇಕಾದರೆ ಕ್ರೆಡಿಟ್ ಕಾರ್ಡ್ಸು, ಕೆಲವೊಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ಸು, ಅದರಿಂದ ಕೊಡ್ತಾರೆ. ಒಳ್ಳೆ ಪ್ರೈಸು, ಒಳ್ಳೆ ಸರ್ವಿಸು, ಜೆನ್ಯೂನ್ ಪ್ಯಾಕು. ಸುಮಾರು ಆನ್ಲೈನಲ್ಲಿ ಸುಮಾರು ಸರ್ತಿ ನಮಗೆ ಪ್ಯಾಕ್ ಓಪನ್ ಆಗಿ ರೀಫರ್ನಿಷ್ ಮಾಡಿ ಬರ್ತದೆ ಮಟೀರಿಯಲ್ ಹೊಸದಂತ. ಬಟ್ ಇಲ್ಲ, ಹಂಗಿಲ್ಲ. ಜೆನ್ಯೂನ್ ಡಿಸ್ಟ್ರಿಬ್ಯೂಟ್ರಿಂದ ಪ್ಯಾಕ್ ನಮ್ಮಿಂದನೇ, ನಮ್ಮ ಮುಂದೆನೇ ಓಪನ್ ಮಾಡ್ತಾರೆ. ಜೆನ್ಯೂನ್ ಪ್ಯಾಕ್, ಒಳ್ಳೆ ಪ್ರೈಸು.